ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಈ ವ್ಲಾಗ್ ನಾನು ಸಂಡೇ ಆ್ಯಕ್ಚುಲಿ ಶೂಟ್ ಮಾಡಿರೋದು. ನಂದು ಮಾರ್ನಿಂಗ್ ರೋಟೀನ್ ಏನಿದೆ, ಈ ನವರಾತ್ರಿಗಳಲ್ಲಿ ಪೂಜೆ ಬೇರೆ ಇಡ್ತಿದ್ದೀನಿ. ಸೊ ಆ ಒಂದು ರೋಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ರೀಸೆಂಟ್ಲಿ ಮತ್ತೆ ಲೆಮನ್ ಮತ್ತು ಸಾಲ್ಟ್ ವಾಟರ್ನ ತೊಗೊತಾ ಇದ್ದೀನಿ. ಪರವಾಗಿಲ್ಲ, ಯಾಕೆ ಅಂದರೆ ಜೀರ್ಣ ಆಗೋದ್ರಲ್ಲಿ ಒಂದು ಸ್ವಲ್ಪ ಎಡವಟ್ ಆಗ್ತಾಯಿತ್ತು. ಹಾಗಾಗಿ ಕೆಲವೊಂದಷ್ಟು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಇದನ್ನು ಕುಡ್ದಾಗಿಂದ ಮತ್ತೆ ನಾನು ಕಮ್ ಬ್ಯಾಕ್ ಟು ನಾರ್ಮಲ್ ಅನ್ನೋ ಥರ ಆಗ್ತಾಯಿದೆ. ಇನ್ನು ಈ ರೋಟೀನ್ಸಲ್ಲಿ ನಂದು ಏನು ಕೆಲಸ ಅಂತಂದರೆ, 3:30 ಅಥವಾ 3:40 ಈ ಟೈಮಿಂಗ್ಸಲ್ಲಿ ಎದ್ದೇಳ್ತಾ ಇದ್ದೀನಿ. ಎದ್ದ ತಕ್ಷಣ ಹೋಗಿ ಫಸ್ಟ್ ಗೀಸರ್ ಆನ್ ಮಾಡಿ ಬಂದು ನೆಕ್ಸ್ಟ್ ನೀರು ಕುಡಿತೀನಿ. ಸೊ ಫೇಸ್ ವಾಶ್ ಮಾಡದೆ ಬಿಸಿನೀರು ಕುಡಿದ್ರೆ ಬೆನಿಫಿಟ್ಸ್ ಜಾಸ್ತಿ ಅನ್ನೋದಕ್ಕೆ ಫಸ್ಟ್ ಬಿಸಿನೀರು, then ಎಲ್ಲ. ಬೆಳಗ್ಗೆನೇ ಇನ್ನು ಪೂಜೆ ಮಾಡಬೇಕು ಅನ್ನೋ ಕಾರಣಕ್ಕೆ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸಿಟ್ಟು ಇದನ್ನು ಸ್ವಲ್ಪ ಅಡುಗೆ ಮನೆ ಒಟ್ಟಿನಲ್ಲಿ ಕ್ಲೀನ್ ಮಾಡಿ ಮಲ್ಕೊತೀವಿ. ಸಮ್ಟೈಮ್ಸ್ ಜಯಂತ್ ನನಗೆ ಹೆಲ್ಪ್ ಮಾಡ್ತಾರೆ ಸೊ ಈ ವಿಚಾರದಲ್ಲಿ. ಆ್ಯಂಡ್ ಇಬ್ಬರು ಕೂಡ ಏನೋ ಡಿವೈಡ್ ಮಾಡಿಕೊಂಡು ಇದನ್ನೆಲ್ಲ ಮಾಡ್ಕೊತೀವಿ. ಇನ್ನು ಕಸ ಹೊಡಿಯೋದು, ನೆಲ ಒರೆಸೋದು ಮಾತ್ರ ಮಾರ್ನಿಂಗೇ ಮಾಡ್ಕೊತೀನಿ. ನೀರು ತುಂಬೋದ್ರೊಳಗಡೆ ನಾನು ಆರಾಮ್ಸಿ ಎರಡು ಕೆಲಸಗಳನ್ನು ಮಾಡ್ಕೋಬೋದು ಅಂತ.
ಇನ್ನು ಈ ಮನೆ ತುಂಬ ಜನರಿಗೆ ನಾನು ವ್ಲಾಗ್ಸಲ್ಲಿ ಶೇರೇ ಮಾಡ್ಕೊಂಡಿಲ್ಲ, ಮತ್ತು ಗೊತ್ತು ಕೂಡ ಇಲ್ಲ, ಯಾಕಂದರೆ ಗ್ಯಾಪ್ ಆಗಿತ್ತಲ್ಲ. ಸೊ ಹಾಗಾಗಿ ಲಾಸ್ಟ್ ಮನೆಗಿಂತ ಈ ಮನೆ ನೋಡೋದಕ್ಕೆ ಹೆಂಗಿದೆ ಅನ್ನೋದಕ್ಕಿಂತ ಸ್ವಲ್ಪ ಸ್ಪೇಸ್ ಕಡಿಮೆ ಅನಿಸುತ್ತೆ, because ಉದ್ದ ಇದೆ. ಆ ಮನೆ ಹೆಂಗಿತ್ತು ಅಂತಂದರೆ ಕಂಪ್ಲೀಟಾಗಿ ನಮಗೆಲ್ಲ ರೀತಿ ಕಾಣೋ ರೀತಿ ಒಂದು ಚೌಕಟ್ಟಲ್ಲಿತ್ತು. ಇದು ಹಾಗಿಲ್ಲ, ಉದ್ದ ಇದೆ. ಸೊ ಅಡುಗೆ ಮನೆ ಫಸ್ಟು, then ಹಾಲು, ಆಮೇಲೆ ಎರಡು ಬೆಡ್ರೂಮು, ಮತ್ತು ಆ ಬೆಡ್ರೂಮ್ ಹತ್ರನೇ ದೇವ್ರ ಮನೆ, ಈ ಥರದೊಂದು ಸೆಟ್ಟಿಂಗ್ಸ್. ಆ್ಯಂಡ್ ಓಕೆ, ಇದು ಈ ಮನೆಗೆ ಬಂದಿದ್ದು ಕೂಡ ನಾವು ಅರ್ಜೆಂಟಲ್ಲೇ ಅಮ್ಮನ ಮನೆಗೆ ಹತ್ರ ಆಗೋ ಥರ, ಮಕ್ಕಳಿಗೆ ಹೆಲ್ಪ್ ಆಗೋ ಥರ. ಆಮೇಲೆ ನಾನು ಕೂಡ ಹೊರಗಡೆ ಓಡಾಡೋಂಥ ತುಂಬ ಕೆಲಸಗಳು ಫ್ರೆಂಡ್ಸ್. ಒನ್ ಡೇ ನಾನು ಹೊರಗಡೆ ಹೋಗ್ಬಿಟ್ರೆ 3ರಿಂದ 4 ಶೂಟ್ಸ್ ಎಲ್ಲ ಮುಗಿಸ್ಕೊಂಬರ್ತೀನಲ್ಲ. ಸೊ ಹಾಗಾಗಿ ಮಕ್ಕಳಿಗೆಲ್ಲ ಮತ್ತೆ ಹತ್ರ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಮನೆ ಒಪ್ಕೊಂಡಿದ್ದು. ಬಟ್ ಇರೋದಕ್ಕೆ ಏನು ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಎಲ್ಲದೂ ಕೂಡ ಓಕೆ ಅಂತಲೇ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಪೀಸ್ ಆಫ್ ಮೈಂಡಿಂದ ಇರೋದು. ಇನ್ನು ಇದ್ದರೆ ಅಬ್ಬಬ್ಬ ಅಂದರೆ ಇಲ್ಲೂ ಕೂಡ 11 ತಿಂಗಳು ಇರಬಹುದು ನಾನು. ಅದ್ರ ಮೇಲೆ ಏನಾಗುತ್ತೆ, ಮನಸ್ಸಿಗೆ ಹೆಂಗೆ ಅನಿಸುತ್ತೆ ಅಂತ ಹೇಳಿ ಡಿಸೈಡ್ ಅವಾಗ ಮಾಡ್ತೀನಿ. ಇವಾಗ ಬೇಡ, ಪ್ರೆಸೆಂಟ್ ಇದ್ದೀನಿ, ಚೆನ್ನಾಗಿದ್ದೀನಿ.
ಸುಮಾರು ವರ್ಷಗಳಾಯಿತು ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ಲ, ಎಲ್ಲಿ ನನ್ನ ಕೈಲಿ ಆಗುತ್ತೋ ಇಲ್ಲೋ ಪೂಜೆ ಹಿಡಿಯೋದು ಮಾಡೋದು ಅಂತೆಲ್ಲ ಅನ್ಕೊತಾ ಇದ್ದೆ. ಮೇ ಬಿ ಆಗಲ್ವೇನಪ್ಪ, 100% ನನ್ನ ಕೈಲಿ ಆಗಲ್ಲ ಅಂತಲೇ ಮೈಂಡ್ಸೆಟ್ ಇದ್ದಿದ್ದು. ಸೊ ನಮ್ಮ ಅಕ್ಕ ಅವರೆಲ್ಲ ಹಿಡ್ದಿದ್ದು ನೋಡಿ, ಯಾಕಾಗಲ್ಲ, ಆವಾಗಲೇ ಎಷ್ಟೆಷ್ಟು ಚೆನ್ನಾಗಿ ಮಾಡಿದ್ದೀವಿ, ಇವಾಗ ಯಾಕಾಗಲ್ಲ ಅಂತ ಹೇಳಿ ಇಷ್ಟಪಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾವು ಮಾಡಬೇಕು ಅಂದ್ಕೊಂಡ್ರೆ ಸಾಕು, ಅದೆಲ್ಲ ತಂತಾನೆ ತಾನಾಗುತ್ತೆ ಅನ್ನೋದೊಂದು ಸ್ವಲ್ಪ ಅರಿವಾಯಿತು. ಇನ್ನು ಇಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಬಾಗಿಲು ತೆಗೆದು ಹೊರಗಡೆ ಮೀನ್ಸ್ ಕಸ ಹೊಡೆದು ರಂಗೋಲಿ ಹಾಕೋದು ನನಗೆ ಸ್ವಲ್ಪ ಚಾಲೆಂಜ್ ಅಂತ ಅನ್ಸುತ್ತೆ. ಯಾಕಂದರೆ ಕತ್ಲು ನೋಡಿದ್ರೆ ಭಯ ಪಡ್ತೀನಿ. ಬಟ್ ಫಸ್ಟ್ ಡೇಯಿಂದನೂ ಸುಮ್ಮನೆ ಬಾಗಿಲು ತೆಗಿತೀನಿ, ನಂದು ಏನು ಕೆಲಸ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊತೀನಿ. ಆಮೇಲೆ ಒಂದು ಲೈಟ್ ತೊಗೊಂಬಾ ಅಂತಂದರೆ ಜಯಂತ್ ಅವರು ಯಾವುದೂ
ಸ್ಮಾಲ್ ಒಂದು ಬಲ್ಬ್ ಇರುತ್ತಲ್ಲ, ಆ ಥರ ತೊಗೊಂಬಂದ್ಬಿಟ್ಟಿದ್ದಾರೆ. ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಈ ಅರ್ಲಿ ಮಾರ್ನಿಂಗ್ ಎದ್ದು ಮನೇಲಿ ಕೆಲಸ ಮುಗಿಸ್ಕೊಳ್ಳೋದು ಒಂಥರ ಪಾಸಿಟಿವ್ನೆಸ್ಸೇ ಫ್ರೆಂಡ್ಸ್. ಯಾಕಂದರೆ ಈ ಮಕ್ಕಳಿರ್ತಾರೆ, ಕಿರಿ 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 ಮಾಡ್ತಿರ್ತಾರೆ, ಅವ್ರ ವಿಚಾರದಲ್ಲಿ ಕೆಲಸ ಮಾಡೋ ಸ್ಲೋ. ಅದರಲ್ಲೂ ನನಗಂತೂ ಭಯಂಕರ ಸ್ಲೋ ನಾನು ಮನೆ ಕೆಲಸದಲ್ಲಿ. ಇತ್ತೀಚೆಗೆ ಅಂತೂ ಹೇಳ್ಬಿಡಿ ಬಿಡಿ, ಫುಲ್ ಬೈಸ್ಕೊಳ್ಳೋದೇ ಕೆಲಸ ನಂದು ವಿಚಾರದಲ್ಲಿ ಹಂಗಾಗ್ತಿದೆ. ಹಾಗಾಗಿ ಅವ್ರು ಮಲ್ಕೊಂಡಿದ್ದಾಗ ನಾವು ಮಾಡಿಕೊಂಡ್ರೆ ಎಷ್ಟು ಬೆಸ್ಟ್ ಅಂತ ಅನಿಸುತ್ತೆ ಅಂತಂದರೆ ಒಂದು ಅರ್ಧ ತಲೆನೋವು ಕಡಿಮೆ ಆದಂಗೆ. ಮತ್ತು ಈ ಥರ ಮಾರ್ನಿಂಗ್ ಎದ್ದು ವರ್ಕ್ ಮಾಡ್ಕೊಂಡ್ಬಿಟ್ರೆ ನನಗೆ ಇನ್ನೂ ಅದರ್ ವರ್ಕ್ಸ್ ಎಲ್ಲ ತುಂಬ ಈಸಿ ಆಗುತ್ತೆ. ನೋಡೋಣ, ನವರಾತ್ರಿ ಮುಗಿದ್ಮೇಲೆ ಇದನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಡೆಫಿನೆಟ್ಲಿ. ನನಗೆ ಈ ಮನೇಲಿ ಇಷ್ಟ ಆಗಿದಂಥ ಇನ್ನೊಂದು ವಿಚಾರ ಏನಂತಂದರೆ ಬಾಗಿಲಿಗೆ ನೀರು ಹಾಕಿ ತೊಳಿಬೋದು, ಅದು ನಂಗೆ ತುಂಬ ಇಷ್ಟ. ಯಾಕಂದರೆ ಲಾಸ್ಟ್ ಮನೇಲಿ ಬಟ್ಟೆ ತೊಗೊಂಡು ಒರೆಸ್ತಿದ್ದೆ, ಯಾಕಂದರೆ ಅಲ್ಲಿ ನೀರು ಹಾಕೋಂಗೂ ಇಲ್ಲ, ನೀರು ಹಾಕಿದ್ರು ಕೂಡ ಹೋಗೋದಕ್ಕೆ ಜಾಗ ಇರಲಿಲ್ಲ. ಹಾಗಂತಾನೆ ಎಷ್ಟು ದಿನಗಳಾದರೂ ಕೂಡ ಅಲ್ಲಿ ನಾನು ವಾಶ್ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ಏನಂತಂದರೆ ಅಡ್ವಾಂಟೇಜ್ ನಂಗೆ ತುಂಬ ಇಷ್ಟ ಅದು. ಚಿಕ್ಕದಾಗಿ ಪೈಪ್ ಇದೆ ಸೈಡ್ಗೆ, ಅದು ತುಂಬ ಇಷ್ಟ. ನೀರು ಹಾಕಿ ತೊಳೆದ್ರೇ ಅದು ಒಂಥರ ಬೇರೆ ಕಡೆ. ಹಾಗಾಗಿ ಇಷ್ಟಪಟ್ಟು ಬಾಗಿಲಿಗೆ ಒಂದು ಸ್ವಲ್ಪ ನೀರು ಹಾಕಿ then ಅದೇ ನೀರನ್ನು ಚಿಮ್ಮಿಸ್ಕೊಂಡು ನೆಲ ಎಲ್ಲ ನೀಟಾಗಿ ಒರೆಸ್ಕೊತೀನಿ. ಹಾಗೆ ನೆಲ ಒರೆಸಿದ್ದಾಗಿದ್ದ ತಕ್ಷಣ ನೆಕ್ಸ್ಟ್ ಕೆಲಸನೇ ಹೋಗಿ ಸ್ನಾನ ಮಾಡ್ಕೊಂಬರೋದು. ಹಾಗೆ ಇನ್ನು ನವರಾತ್ರಿ ಸ್ಪೆಷಲ್ ಅಂತ ಹೇಳಿ ಸೀರೆಗಳನ್ನೇ ಉಡ್ತಾ ಇದೀವಿ. ಡ್ರೆಸ್ ಹಾಕೊಂಡು ಬರ್ತೀನಿ ಅಂದ್ರೂ ನಮ್ಮ ಅಕ್ಕ ಬಿಡ್ತಿಲ್ಲ, ಇಲ್ಲ ಸೀರೆನೇ ಉಟ್ಕೊಂಬ ಅಂತೇಳಿ. ಈ ಸೀರೆನ ಇವತ್ತು ಯಾಕೋ ಉಟ್ಕೋಬೇಕು ಅಂತ ಅನ್ನಿಸ್ತು, ತುಂಬ ಇಷ್ಟ ನನಗೆ. ಇರೋ ಸೀರೆಗಳಲ್ಲಿ ಫೇವ್ರೆಟ್ ಲೀಸ್ಟೆಡ್ ಒನ್ ಇದು. ಬಟ್ ಏನು ಗೊತ್ತಾ, ಸುಮಾರು 3 ವರ್ಷ ಆಯಿತು ಫ್ರೆಂಡ್ಸ್ ಈ ಸೀರೆನೇ ಉಟ್ಟಿರಲಿಲ್ಲ, because ನನಗೆ ಆಗ್ತಿರ್ಲಿಲ್ಲ. ಅದೇನೋ ಇವಾಗ ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದ್ದೀನಿ ಆ್ಯಂಡ್ ಫಿಟ್ ಆಗಿದ್ದೀನಿ. ಆಟೋಮೆಟಿಕಲಿ ಎಲ್ಲ ಹಳೆ ಸ್ಯಾರಿಗಳು ಕೂಡ ಆಗ್ತಾಯಿದೆ. ಅದರಲ್ಲೂ ಇದು ಆಗಿದ್ದಂದ್ರೆ ನನಗೆ ತುಂಬ ಇಷ್ಟ. ಅಸಲು ಟ್ರೈ ಮಾಡಿದ್ರೂ ಕೂಡ ಬ್ಲೌಸ್ ನನಗೆ ಸೆಟ್ ಆಗ್ತಿರ್ಲಿಲ್ಲ, ಹಾಗಂತ ತೆಗೆದಿಟ್ಬಿಟ್ಟಿದ್ದೆ. ನೋಡೋಣ ಆಗುತ್ತೇನೋ ಅಂತ ಅಂದ್ಕೊಂಡ್ರೆ ಪರ್ಫೆಕ್ಟ್ ಫಿಟ್ಟಿಂಗ್ ಆಗ್ತಿದೆ. ನೋಡಿ ಯಾವ ಲೆವೆಲಿಗೆ ನಾನು ವೆಯ್ಟ್ ಲಾಸ್ ಆಗಿರ್ಬೋದು ಅಂತೇಳಿ. ಆ್ಯಂಡ್ ವೆಯ್ಟ್ ಲಾಸ್ ಅಂತಂದರೆ 62 ಕೆ ಜಿನೇ ಇದ್ದೀನಿ, ಬಟ್ ಫಿಟ್ ಅನ್ನಿಸ್ತಾ ಇದೆ ಬಾಡಿ. ಆ ಒಂದು ಕಾರಣಕ್ಕೆ ಏನು ಮಾಡಿದ್ರಿ ದಿವ್ಯಾ ವೆಯ್ಟ್ ಲಾಸ್ ನಮಗೂ ಹೇಳಿ ಅಂತ ಕೇಳ್ತೀರಾ ಗೊತ್ತು, ಬಟ್ ಸಿಂಪಲಾಗಿ ಹೇಳಬೇಕು ಅಂತಂದರೆ ಫಿಸಿಕಲಿ ಆ್ಯಕ್ಟಿವ್ ಆಗಿದ್ದೀನಿ ಆ್ಯಂಡ್ ಸಮ್ ಎಕ್ಸಸೈಸ್ ಮಾಡೋದು, ಯೋಗ ಅಂತೂ ಕಂಪಲ್ಸರಿ ಬಿಡಿ. ಸೂರ್ಯ ನಮಸ್ಕಾರ ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ. ಸೂರ್ಯ ನಮಸ್ಕಾರ ಹೇಗೆ ಅಂದರೆ ದಿನದಿಂದ ದಿನಕ್ಕೆ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು ಆ್ಯಂಡ್ ದಿನದಿಂದ ದಿನಕ್ಕೆ ಅದರದ್ದೊಂದು ಸ್ಪೀಡ್ ಅನ್ನೋದು ಹೆಚ್ಚಿಸ್ತಾ ಹೋಗಬೇಕು. ನಿಮ್ಗೆ ಗೊತ್ತಾ, ಯಾರೆಲ್ಲ ಈ ಹೊಟ್ಟೆ ತುಂಬ ಜಾಸ್ತಿ ಇದೆ, ಬೊಜ್ಜು ಜಾಸ್ತಿ ಇದೆ, ಫ್ಯಾಟ್ ಜಾಸ್ತಿ ಇದೆ ಅಂತ ಏನು ಸಫರ್ ಆಗ್ತಿರ್ತೀರಿ, ಜಸ್ಟ್ ಸೂರ್ಯ ನಮಸ್ಕಾರ ಮಾಡೋದನ್ನು ಕಲಿತು ದಿನದಿಂದ ದಿನಕ್ಕೆ ಕೌಂಟ್ ಜಾಸ್ತಿ ಮಾಡ್ಕೊತ ಹೋಗೋ ಥರ ಏನಾದರೂ ಪ್ರಾಕ್ಟೀಸ್ ಮಾಡಿದ್ರಿ, ಅದರಲ್ಲೊಂದು ಸ್ವಲ್ಪ ಅದ್ರ ಜೊತೆಯಲ್ಲಿ ಇನ್ನೊಂದು ಸ್ವಲ್ಪ ಅಫರ್ಮೇಷನ್ಸ್ ಅಥವಾ ನಿಮಗೆ ಇಷ್ಟ ಇತ್ತು ಅಂತಂದರೆ ಎಕ್ಸಸೈಸ್ ಇದನ್ನೆಲ್ಲ ಆ್ಯಡ್ ಮಾಡ್ಕೊತಾ ಹೋದರೆ ನೀವು ಯಾರನ್ನು ಕೂಡ ಕೇಳೋದು ಬೇಕಿಲ್ಲ, ಏನಿಲ್ಲ. ಅಷ್ಟು ಒಳ್ಳೆ ಫಿಟ್ನೆಸ್ ಮತ್ತು ಅಷ್ಟು ಒಳ್ಳೆ ರಿಸಲ್ಟ್ ಆ್ಯಕ್ಚುಲಿ ಅದರಲ್ಲಿ ಇರೋದು. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ, ಸೂರ್ಯ ನಮಸ್ಕಾರ ಮಾಡಿದ್ರೆ ಹೈಲಿ ಬೆನಿಫಿಟೆಡ್ ಅಂತ ಹೇಳಿ. I think ನಾನು ನೋಡಿದ್ರೆ ಇವಾಗ ನನಗೆ ಅದೇ ಅನ್ನಿಸ್ತಾ ಇರೋದು. ಸೊ ಬೇಕಿದ್ರೆ ಟ್ರೈ ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಇನ್ನು ಸೀದಾ ಸಿಂಪಲಾಗಿ ರೆಡಿಯಾಗಿ ಬಂದು ದೇವರ ಹತ್ರ ಕೂತ್ಕೊಂಡು ತಟ್ಟೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಫಸ್ಟು ಮನೇಲಿ ಪೂಜೆ ಮಾಡಿ then ಹೊರಗಡೆ ಹೋಗೋದು. ಆಮೇಲೆ ಇವತ್ತೇನೆಂದರೆ ನಮ್ಮ ಅಕ್ಕ ಕೂಡ ಆ್ಯಡ್ ಆಗ್ತಾ ಇದ್ದಾಳೆ, ಅವಳಿಂದ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಮೀನ್ಸ್ ಅವಳಿಂದ ಅಂದರೆ ಎಲ್ಲ ಜೋಡಿಸ್ಕೋಬೇಕಲ್ಲ ಫಸ್ಟ್ನೇ ದಿನ ಅಂತ ಹೇಳಿ, ಹಾಗಾಗಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಆಲ್ರೆಡಿ ನಾವು ಪ್ರತಿದಿನ ಒಂದು 4:45 ಒಳಗಡೆ ಹೋಗ್ತಿದ್ವಿ, ನಾನು ಮತ್ತು ಅಕ್ಕ ನಮ್ಮ ತಂಗಿ ಎಲ್ಲ. ಇವತ್ತು ನಮ್ಮ ಕಾವ್ಯ ಆ್ಯಡ್ ಆಗ್ತಾ ಇದ್ದಾಳೆ ಅಷ್ಟೇ. ಆ್ಯಂಡ್ ಇನ್ನು ಟೈಮ್ ಇತ್ತು ನನಗೆ, ಸೊ ಫೋನ್ ಮಾಡಿದೆ, ಇನ್ನೂ ರೆಡಿ ಆಗ್ತಿದ್ದೀವಿ ಅಂದರು. ಹಾಗಾಗಿ ಒಂದು ಸ್ವಲ್ಪ ನೆಮ್ಮದಿಯಿಂದ ಪೂಜೆ ಮಾಡ್ತಾಯಿದ್ದೀನಿ. ಬತ್ತಿ ಬೇರೆ ಹೋಗ್ಬಿಟ್ಟಿತ್ತು, ಬತ್ತಿ ಹಾಕಿದ್ದೀನಿ. ಸೊ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಡೀಪ್ ಕ್ಲೀನ್ ಮಾಡ್ದಿರ ನನಗೆ ಪೂಜೆ ಮಾಡುವಂಥ ಮನಸ್ಸೇ ಇರಲ್ಲ. ಬಟ್ ಇವಾಗ ನಿತ್ಯ ಪೂಜೆ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ಹೂವೆಲ್ಲ ತೆಗೆದು ಹಬ್ಬದ ಹಿಂದಿನ ದಿನ ಬೇಕಿದ್ರೆ ಡೀಪ್ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊತೀನಿ ಅಂತ. ಇಲ್ಲಿ ನೋಡಿ, ಪೂಜೆ ಮಾಡ್ತಾ ಒಬ್ಬೊಬ್ರಿಗೆ ಫೋನ್ ಮಾಡಬೇಕು, ರೆಡಿ ಆದ್ರಾ, ಬಿಟ್ರಾ ಮನೇನ, ಬಿಟ್ರಾ ಅಂತ ಹೇಳಿ. ಏನೋ ಒಂಥರ ಬ್ಲೆಸ್ಡ್ ಆ್ಯಂಡ್ ಚಂದ ಅನ್ಸುತ್ತೆ.
ಯಾಕೆಂದರೆ
ಇಷ್ಟು ವರ್ಷಗಳು ಬಿಟ್ಟಿರೋವಂಥದ್ದು ಮತ್ತೆ ಇವಾಗ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ ಆ್ಯಂಡ್ ಆ ಕನೆಕ್ಟಿವಿಟಿ ಇರುತ್ತಲ್ಲ, ಆ ಮೆಮೊರೀಸ್ ತುಂಬ ಕಾಡುತ್ತೆ. ಹಾಗೆ ಚಿಕ್ಕವರಿದ್ದಾಗ ಅಮ್ಮನ ಜೊತೆ ಹೋಗ್ತಾ ಇದ್ದಿದ್ದು, ನಾವು ಅಮ್ಮ ಹೋಗ್ತಾ ಇದ್ದಾರೆ ಅಂದರೆ ನಾವು ಎದ್ದು ಹೋಗ್ತಿದ್ವಿ ನಿದ್ದೆಗಳಲ್ಲಿ. ಸೊ ಹಂಗೆಲ್ಲ ಇತ್ತು. ಮತ್ತು ಅದೇ ದೇವಸ್ಥಾನಕ್ಕೆ ಹೋಗೋದು ಇನ್ನೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. I think ನಮ್ಮ ಚಿಟ್ಟಿ ಕೇಳ್ತಿರ್ತಾನಮ್ಮ, ನಾನು ಬರ್ತೀನಿ, ನನ್ನನ್ನು ಎಬ್ಸು, ಟಾರ್ಚ್ ಹಾಕಿ ಎಬ್ಸಮ್ಮ, ನಾನು ಬರ್ತೀನಿ ಅಂತೇಳಿ. ಆವಾಗ ನಮ್ಮನ್ನೇ ನಾವು ನೆನೆಸ್ಕೊಂಡಂಗೆ ಖುಷಿ ಅನ್ನಿಸ್ತಿರುತ್ತೆ. ಮಕ್ಕಳಿಗೆ ಅದೇನೋ ಒಂಥರ ಹೊಸಾತು, ಅದೇನೋ ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡ್ದಂಗೆ. ನಮ್ಮ ಪೇರೆಂಟ್ಸ್ ಮಾಡ್ತಿದ್ದಾರೆ ಅಂದರೆ ನಾವು ಅದನ್ನು ಟ್ರೈ ಮಾಡೋಣ ಅನ್ನೋ ಥರ. ಅದರಲ್ಲೂ ನಮ್ಮ ಚಿಟ್ಟಣ್ಣಂಗಂತೂ ಭಾರಿ ಇಂಟ್ರೆಸ್ಟ್ ಅದೆಲ್ಲ. ನಂದು 4:45ಗೆ ಪೂಜೆ ಎಲ್ಲ ಆಯಿತು ಕಂಪ್ಲೀಟ್. ಸೊ ಇನ್ನು 5 ಗಂಟೆ ಆಗೋವರೆಗೂ ವೇಟ್ ಮಾಡ್ತಾ ಕೂತಿದ್ದೆ ಮನೆಯಲ್ಲಿ, ಅವ್ರು ಬರ್ತಾರೆ ಅಂತ ಹೇಳಿ. ಅವ್ರು ಬಂದಾದ್ಮೇಲೆ ನಾನು ತಟ್ಟೆ ತೊಗೊಂಡು ಹೋಗಿದ್ದು. ಈ ಪೂಜೆ ಮಾಡೋದು ವೈಬ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಈ ಸ್ಪಿರಿಚುವಲಿ ನೀವು ಬಿಫೋರ್ ನೋಡಿದ್ರಲ್ಲ ದಿವ್ಯಾ, ಆ ದಿವ್ಯಂಗಿಂತ ಈ ದಿವ್ಯ ತುಂಬ ಪೂರ್ ಆಗಿಬಿಟ್ಟಿದ್ದಾಳೆ ಸ್ಪಿರಿಚುವಲಿ. ಯಾಕೆ ಅಂದರೆ ಸ್ಟ್ರೆಸ್ ಜಾಸ್ತಿಯಾಗಿ ಅಥವಾ ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋದಕ್ಕಾಗ್ದಿರ ಕೆಲವೊಂದಷ್ಟು ಕೆಲಸಗಳನ್ನ ನಾನೇ ಕಡಿಮೆ ಮಾಡ್ತಾ ಮಾಡ್ತಾ ಬಂದರೆ, ಏನೇ ಕಡಿಮೆ ಮಾಡಿದ್ರು ಕೂಡ ಸ್ಪಿರಿಚುವಲ್ನೆಸ್ ಅನ್ನೋದನ್ನು ಕಡಿಮೆ ಮಾಡಲೇಬಾರ್ದು ಅಲ್ವಾ ಫ್ರೆಂಡ್ಸ್. ಅದೊಂದು ಸ್ವಲ್ಪ ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ. ಸೊ ನೆಕ್ಸ್ಟು ಮತ್ತೆ ಇದನ್ನೇನು ಕಂಟಿನ್ಯೂ ಮಾಡ್ತೀನಿ, ಈ ವೇಕಪ್ ಟೈಮ್ಸ್ ಮತ್ತು ನಂದು ಫಿಸಿಕಲ್ ರೊಟೀನ್ ಇದೆಲ್ಲದೂ ಕೂಡ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಆಯಿತು ಅಂತಂದರೆ ಆ ಸ್ಪಿರಿಚುವಲ್ನೆಸ್ ಅನ್ನೋದು ದಿವ್ಯ ಹೆಂಗೆ ಮಾಡ್ತಿದ್ಲು ಬಿಫೋರ್, ಅದು ಈ ಥರ ಕಂಟಿನ್ಯೂ ಮಾಡಬೇಕಂತ ಟ್ರೈ ಮಾಡ್ತಿದ್ದೀನಿ. ಮನಸ್ಸಲ್ಲಿ ಕೂಡ ಅದೇ ಇದೆ. ಸೊ ನಮ್ಮ ಅಕ್ಕ ಮತ್ತು ನಮ್ಮ ತಂಗಿಗೋಸ್ಕರ ಒಂದು ಸುಮಾರು ದೂರ ನಡ್ಕೊಂಬಂದು ನಿಂತಿದ್ದೆ, ಬಂದರು ಕೊನೆಗೆ ಮೂವರು ನಡ್ಕೊಂಡು ಹೋಗ್ತಾ ಇದ್ದೆ. ಅದರಲ್ಲೂ ನಮ್ಮ ಅಕ್ಕ ಅಂದರೆ ಫುಲ್ ಕಾಮಿಡಿ, ನಾನಂತೂ ಭಯಂಕರ ನಗ್ತಿರ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆಂದ ಅನ್ನಿಸ್ತಿದೆ ಅಂತಂದರೆ, ನಮ್ಮ ತಂಗಿ ಅಂತೂ ಅಕ್ಕ ಅಕ್ಕ ವೀಡಿಯೋ ಮಾಡು ವೀಡಿಯೋ ಮಾಡು, ಏನು ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡು ಅಂತ ಹೇಳಿ. ಇದು ನಿಟ್ವಳ್ಳಿಲಿರುವಂಥ ITI college field ಇದು. ಸೊ ಫೀಲ್ಡ್ ಅಂತ ಅಂದಿದ ತಕ್ಷಣ ಈ ಟೈಮಿಂಗ್ಸಲ್ಲಿ 5, 5:30ಗೆ ಎಲ್ಲ ವಯಸ್ಸಾಗಿರೋರು ಮತ್ತು ವಾಕ್ ಮಾಡಿರೋರು ಬರ್ತಾ ಇರ್ತಾರೆ ಈ ಫೀಲ್ಡ್ಗೆ. ಬಟ್ ಇವಾಗ ನವರಾತ್ರಿ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅದರಲ್ಲಿ ಇವತ್ತು ಏನೋ ಫಂಕ್ಷನ್ ಇತ್ತು ಅಂತ ಅನಿಸುತ್ತೆ ಪಕ್ಕದಲ್ಲಿ, ನಾವು ಅಬ್ಸರ್ವ್ ಮಾಡಲಿಲ್ಲ. ಎಷ್ಟೊಂದು ಜನ ಬಂದಿದ್ರು. ಇವತ್ತಿಂದ 5 ದಿನ ಮೇ ಬಿ ತುಂಬ ಜನರು ಹಿಡಿತಾ ಇದ್ದಾರೆ ಪೂಜೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಗೊತ್ತಾಯಿತು ಫಂಕ್ಷನ್ಸ್ ಇದೆ ಅಂತ ಹೇಳಿ. ಆ್ಯಂಡ್ ನೋಡೋದಕ್ಕೆ ಸಖತ್ ಖುಷಿ ಆಗುತ್ತೆ ಆ ವೈಬ್, ಆ ಗಂಟೆ ಸೌಂಡ್ ಕೇಳಿಸ್ತಾ ಇದ್ದರೆ. ನನಗೆ ಕನೆಕ್ಟಿವಿಟಿ ಜಾಸ್ತಿ ಫ್ರೆಂಡ್ಸ್ ಡಿವೋಷ್ನಲಿ, ಹಾಗಾಗಿ ಆ ಥರ ಫೀಲ್ ಆಗುತ್ತೆ. ಎಲ್ಲರಿಗೂ ಅದೇ ಥರ ಆಗಬೇಕಂತ ಇಲ್ಲ, ಬಟ್ ಪ್ಯೂರ್ ಏನು ವೈಬ್ಸ್ ಇದೆಲ್ಲ ನೋಡೋದಕ್ಕೆ. ಯಾಕಂದರೆ ಅಶ್ವತ್ಥ ಕಟ್ಟೆ ಕೂಡ ಬೆಳಗ್ಗೆ ಸುತ್ತಿದ್ರೆ ಒಳ್ಳೆಯದು. ಇಂಥ ಒಂದು ಟೈಮ್ ಯಾರಿಗೆ ಸಿಗುತ್ತೆ ಅಲ್ವಾ? ಆ್ಯಂಡ್ ನಾನಿಲ್ಲಿ ಹೋಗಿ ಪೂಜೆ ಮಾಡೋರ್ಗು ನಮ್ಮ ತಂಗಿ ನಂದು ವಿಡಿಯೋ ಶೂಟ್ ಮಾಡ್ತಿರ್ತಾಳೆ. ಅಕ್ಕ ನೀನು ಮಾಡು, ನಾನು ಮಾಡ್ತೀನಿ ಅಂತೇಳಿ. ನಮ್ಮ ಅಕ್ಕ ಈ ವಿಡಿಯೋ ಮಾಡ್ತಾ ಇದ್ದರೆ ಅವಳು ಮಾಡೋದು ಬೇಡವಾ ಅಂತ ಹೇಳಿ, ಇಲ್ಲ ಇಲ್ಲ ವಿಡಿಯೋ ಇಂಪಾರ್ಟೆಂಟ್, ನೀನು ಮಾಡು ಅಂತ ಹೇಳಿ ನಮ್ಮ ತಂಗಿ ಪೂಜೆ ಮೀನ್ಸ್ ವಿಡಿಯೋ ಮಾಡ್ತಿರ್ತಾಳೆ. ಅವಳು ಪೂಜೆ ಮಾಡೋವರೆಗೂ ನಾನು ವೇಟ್ ಮಾಡ್ತಿರ್ತೀನಿ. ಆ್ಯಂಡ್ ಇದೆಲ್ಲ ಮರ್ತು ಬಿಟ್ಟಿದ್ವಿ ಗೊತ್ತಾ, ಸುಮಾರು 10-12 ವರ್ಷ ಅಂತಂದರೆ ಮರಿ ಅಲ್ವಾ. ನಮ್ಮ ದೊಡ್ಡಕ್ಕ ಹೇಳ್ಕೊಟ್ಟಿದ್ದು ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅಂತೇಳಿ. ಅದು ಎಷ್ಟು ಚೆಂದ ಅಲ್ವಾ ಫ್ರೆಂಡ್ಸ್. ಕೆಲವೊಬ್ರು ಈ ವ್ರತನ ಯಾಕೆ ಮಾಡ್ತಾರೆ ಅಂತ ಹೇಳಿ ಕೂಡ ಕೇಳಿದರು. ಇದು ವ್ರತ ಅಲ್ಲ, ಇದು ಪೂಜೆ. ಬನ್ನಿ ಮಹಾಕಾಳಿಗೆ ಮಾಡುವಂಥದ್ದು. ದಸರಾ ಹಬ್ಬದಲ್ಲಿ ನವರಾತ್ರಿ ಅಂತ ಮಾಡ್ತಾರಲ್ಲ, ಸೊ ಈ ಸರಿ 11 ಪೂಜೆ ಬಂದಿದೆ ಅಂತ ಹೇಳ್ತಾರೆ. ಸೊ 11 ದಿನನೂ ಕೂಡ ಪೂಜೆ ಹಿಡಿದಿರೋರು ಇದ್ದಾರೆ. 9 ದಿನ, 5 ದಿನ, 3 ದಿನ ಈ ಥರ ಮಾಡ್ತಾರೆ. ನಾವಿವಾಗ 7 ದಿನ ಹಿಡಿದಿದ್ದೀವಿ. ಹಾಗಾಗಿ ನಮ್ಮ ಫ್ಯಾಮಿಲಿಯಲ್ಲೆಲ್ಲ 7 ದಿನ ಹಿಡಿಬಾರ್ದು ಹಂಗೆ ಹಿಂಗೆ ಅಂತ ಹೇಳಿ ಒಪಿನಿಯನ್ಸ್ ಪಾಸ್ ಮಾಡ್ತಾನೆ ಇದ್ದಾರೆ. ನೋಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀವಿ. ಹೆಂಗೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ಕಂಟಿನ್ಯೂ ಮಾಡೋಣ, ಏನಾಗಲ್ಲ ಅಂತೇಳಿ. ನಮಗಂತೂ ಸಖತ್ ಖುಷಿ ಇದೆ. ಯಾಕಂದರೆ ಬೆಳಗ್ಗೆನೇ ಎದ್ದು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು ಅಂತಂದರೆ ಖುಷಿನೇ ಅಲ್ವಾ. ಸೊ ಹಾಗಾಗಿ ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೊಂದೇನಂತಂದರೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗಡೆ ನಮ್ಮ ಅವತಾರಗಳು ನೋಡಿ ನಮಗೇನೆ ಒಂಥರ ಆಶ್ಚರ್ಯ ಅನಿಸ್ತಿರುತ್ತೆ. ಆಮೇಲೆ ಏನೋ ಒಂಥರ ಇದೆಲ್ಲ ರೂಢಿ ಇರಲ್ಲ ಇವಾಗಿನ ಜನ್ರೇಷನ್ ಅವ್ರಿಗೆ. ಹಂಗೆಲ್ಲ ಇರೋದಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಮನೇಲೆಲ್ಲ ನೋಡಿ ನಗ್ತಿರ್ತಾರೆ. ಒಂದು ದಿನ ಕುಂಕುಮ ಹಚ್ಕೊ ಅಂತಂದರೆ ಹಚ್ಕೊಳ್ಳಲ್ಲ, ಇವಾಗ ನೋಡೋಣ ತುಂಬ ಕುಂಕುಮ ಬರುತ್ತೆ ಅಂತೇಳಿ ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಅವತಾರ ಆಗ್ತೀವಿ ಅಂತೇಳಿ.
Another one sister.
ಒಳಗಡೆ ಬನ್ನಿ ಮರ ಪೂಜೆ ಎಲ್ಲ ಆಗಿದ ತಕ್ಷಣ ಹೊರ್ಗಡೆ ಬಂದು ಈ ಥರ ಹಳ್ಳಿ ಮರ ಅಂತ ಕರೀತಾರೆ ಕೆಲವೊಬ್ಬರು, ಅರಳಿ ಮರ ಅಂತ ಕರೀತಾರೆ, ಅಶ್ವತ್ಥ ಕಟ್ಟೆ ಅಂತ ಕರೀತಾರೆ. ಇದಕ್ಕೆ ಮೇಯ್ನಾಗಿ ಪೂಜೆ ಮಾಡಬೇಕಾಗಿರೋದು ಆ್ಯಕ್ಚುಲಿ. ಸೊ ಇಲ್ಲೂ ಕೂಡ ಪೂಜೆ ಮಾಡುವಂಥದ್ದು ಇರೋದಕ್ಕೆ ನಾವು ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೀವಿ, ತುಂಬ ಖುಷಿ. ಅದರಲ್ಲೂ ಅರ್ಲಿ ಮಾರ್ನಿಂಗ್ ಅರಳಿ ಮರದ ಹತ್ರ ಪೂಜೆ ಮಾಡೋದಂತಂದರೆ ಎಷ್ಟು ಒಳ್ಳೇದು ಗೊತ್ತಾ. ವಿಷ್ಣುನ ಭಕ್ತಿಯಿಂದ ಪೂಜೆ ಮಾಡೋರು ಆಲ್ಮೋಸ್ಟು ಅರಳಿ ಮರಕ್ಕೆ ಜಾಸ್ತಿ ಪೂಜೆ ಮಾಡ್ತಾರೆ ಅನ್ನೋದು ಸ್ವಲ್ಪ ನನಗೆ ಗೊತ್ತಿರುವಂಥ ಜ್ಞಾನ. ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಕತೆಗಳಿದೆ, ಆ ಕತೆಗಳನ್ನ ಕೇಳಿ ಕೇಳಿ ಅದನ್ನು ಕಲ್ತಿದ್ದೀನಿ. ಸೊ ನಾವಿಲ್ಲಿ ಪೂಜೆ ಮಾಡಿ ಬಂದು ಕೂತ್ಕೊಂಡಿದ್ದೀವಿ ಆಲ್ರೆಡಿ. ನಮ್ಮ ತಂಗಿ ಇವಾಗ ಪೂಜೆ ಮಾಡ್ತಿದ್ದಾಳೆ, ಯಾಕಂದರೆ ನಾನು ಒಳಗಡೆ ಪೂಜೆ ಮಾಡುವಾಗ ಕೂಡ ಅವಳು ಶೂಟ್ ಮಾಡಿರ್ತಾಳಲ್ಲ, ಹಾಗಾಗಿ. ಸೊ ನಾವು ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ ಪೂಜೆ ಎಲ್ಲ ಮುಗಿಸ್ಕೊಂಡು. ಆವಾಗ ಒಂದು 5 ಜನ ಬಂದು ಕುಂಕುಮ ಹಚ್ಚಿ ಮತ್ತು ಆರತಿ ಬೆಳಗ್ಗೆ ಹೋಗಿರ್ತಾರೆ. ಅದು ಕೂಡ ತುಂಬ ಇಷ್ಟ ನನಗೆ. ಆ ಒಬ್ರಿಗೊಬ್ರು ಒಬ್ರಿಗೊಬ್ರು ಕುಂಕುಮ ಹಚ್ಕೊಳ್ಳೋದು, ಆರತಿ ಬೆಳಗೋದು, ಇದೆಲ್ಲ ಮಾಡೋದು. ಇನ್ನು ಫೈನಲಿ ದೀಪ ಹಚ್ಕೊಂಡು ಮನೆಗಳಿಗೆ ಹೊರಡ್ತಿದ್ದೀವಿ. ಅಕ್ಕ ಚೆನ್ನಾಗಿ ಕಾಣಿಸ್ತಿದ್ದೀವಿ, ವಿಡಿಯೋ ತೆಗಿ ವಿಡಿಯೋ ತೆಗಿ ಅಂತ ಇದ್ಲು ನಮ್ಮ ತಂಗಿ, ಹಾಗಾಗಿ ತೆಗಿತಿರೋದು. ಇದು ಬೆಳಕಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಆ್ಯಂಡ್ ಇವತ್ತು ನೋಡಿ ಸ್ವಲ್ಪ ಬೆಳಗಾಕ್ಬಿಟ್ಟಿದೆ. ಮೀನ್ಸ್ ನಾವು 5:45 ಒಳಗಡೆ ಮನೆಗಿರ್ತಿದ್ವಿ. ಮನೆಯಲ್ಲಿ ಇದ್ದು ಆಲ್ರೆಡಿ ಏನೋ ದೀಪ ಕೂಡ ಹಚ್ಚಿರ್ತಿದ್ವಿ. ಇವತ್ತು ಒಂದು ಸ್ವಲ್ಪ 6 ಗಂಟೆ ಆಗ್ಬಿಡ್ತು ಅಷ್ಟೊತ್ತಿಗೆ ಮನೆಗೆ ಬಂದಿದ್ದು. ನಾನು ಬರೋದ್ರೊಳಗಡೆ ಜಯಂತಿಗೆ ಹೇಳೋಗ್ತೀನಿ, ಫ್ರೆಶಪ್ ಆಗಿರ್ಬೇಕು ನೀನು ಬರೋದ್ರೊಳಗಡೆ ಅಂತೇಳಿ. ಸೊ ಫ್ರೆಶಪ್ ಆಗಿ ಟೀ ಮಾಡಿಕೊಂಡು ಕುಡಿತಾ ಇದ್ದಾರೆ. ಇನ್ನು ಹಾಡಂತೂ ಕಂಪಲ್ಸರಿ ನಾನು ಎದ್ದ ತಕ್ಷಣ ಹಾಕಿರ್ತೀನಿ, ಅದು ನಾನು ಬರೋವರೆಗೂ ಹಾಗೆ ಕೇಳ್ತಿರುತ್ತೆ. ಅದು ಕೂಡ ಒಂಥರ ಏನೋ ಪ್ಯೂರ್ ವೈಬ್ಸ್ ಅಂತ ಅನ್ನಿಸ್ತಾ ಇರತ್ತೆ. ನಮ್ಮ ಮನೆಯಲ್ಲಿ ಹಾಡು ಇಲ್ದಿರ ಇಲ್ಲವೇ ಇಲ್ಲ. ಬೆಳಗ್ಗೆ ಎದ್ರೆ ದೇವ್ರ ಹಾಡು, ದೇವ್ರ ಹಾಡು ಮುಗಿದ ತಕ್ಷಣ ನಾರ್ಮಲ್ ಫಿಲ್ಮಿ ಸಾಂಗ್ಸ್ ಇದೆಲ್ಲ ಇಟ್ಕೊಂಡು ಹಾಡು ಕೇಳ್ತಾನೆ ಕೆಲಸಗಳು ಮಾಡೋದು. ಇನ್ನು ಹೊರಗಡೆ ಬಾಗಿಲಿಗೆ ದೀಪ ಹಚ್ಚಿದ್ದು, ಅಲ್ಲಿಂದ ತಂದಿರುವಂಥ ದೀಪನ ಡೈರೆಕ್ಟಾಗಿ ಹೋಗಿ ಮನೆ ದೇವ್ರಿಗೆ ಬೆಳಿಗ್ಗೆ ಅಲ್ಲಿಂದ ಬಂದು ಮತ್ತೆ ಹೊರಗಡೆ ಇಡಬೇಕು ಅಂತ.
ಮತ್ತೆ
ನಾವು ದೀಪ ಹಚ್ಚಿದ ತಕ್ಷಣ ಮನೇಲಿ ಇರಲ್ಲ, ಎದ್ದು ನಾನು ನಮ್ಮ ತಂಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಬರಲ್ಲ ಅಂದ್ಲು, ಯಾಕಂದರೆ ಅವಳಿಗೆ ನಡೆಯೋದಂದರೆ ಆಗಲ್ಲ. ನಾವು ಹಂಗಲ್ಲ, ಎಲ್ಲಿ ಬೇಕಾದ್ರೂ ನಡ್ಕೊಂಡು ಹೋಗ್ಬಿಡ್ತೀವಿ. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜಯಂತ್ ಟೀ ಕುಡಿದು ಹೋಗು ಅಂತ ಹೇಳಿದ್ದಕ್ಕೆ ಟೀ ಕುಡಿದು ಹೋಗ್ತಾ ಇದ್ದೀನಿ. ಆಮೇಲೆ ಮಾತಾಡ್ಕೊತ ವೀಡಿಯೋ ಶೂಟ್ ಮಾಡೋದೇ ಮರ್ತ್ಬಿಟ್ಟಿದೆ. ನಮ್ಮ ತಂಗಿ ಅಕ್ಕ ವೀಡಿಯೋ ಶೂಟ್ ಮಾಡು ಅಂತಂದಾಗಲೇ ನಾವು ನಮ್ಮ ಮುಖಗಳನ್ನ ನೋಡ್ಕೊಂಡಿದ್ದು. ಒಂದು ಸೆಕೆಂಡ್ ವಾವ್ ಅನ್ಸಿದ್ರು ಕೂಡ ಇನ್ನೊಂದು ಸೆಕೆಂಡ್ ಏನಿದು ಅವತಾರ ಅನ್ನೋ ಥರ ಇತ್ತು. ಆ್ಯಂಡ್ ಈ ವೆದರ್ ಬಗ್ಗೆ ಮಾತಾಡ್ಕೊತ ಹೋಗ್ತಾ ಇದ್ವಿ, ಎಷ್ಟು ಚೆನ್ನಾಗಿದೆ ಅಲ್ಲ ಅರ್ಲಿ ಮಾರ್ನಿಂಗ್ ಹಿಂಗೆ ಬರೋದು ಅಂತೇಳಿ. ಬಟ್ ನೋಡಿ, ಎಷ್ಟೇ ಚೆನ್ನಾಗಿದ್ರು ಕೂಡ ಇದೇನೋ ಏನೋ ಟೈಮ್ ಅಂತ ಎದ್ದು ಬಂದಿದ್ದೀವಿ, ಅದೇ ದಿನ ಎದ್ದು ಬರೋಕ್ಕಾಗುತ್ತಾ? ಬಟ್ ಯಾರು ದಿನ ಎದ್ದೇಳ್ತಾರೆ ಅವರು ಒಂಥರ ಮನುಷ್ಯರು, ಮೀನ್ಸ್ ಸ್ಪಿರಿಚುವಲಿ ಸಕ್ಸಸ್ಫುಲ್ ಪರ್ಸನ್ಸ್ ಅವರೆಲ್ಲ. ಆ್ಯಂಡ್ ಆ ಥರದವರು ಡೆಫಿನೆಟ್ಲಿ ಲೈಫಲ್ಲಿ ಸಕ್ಸಸ್ ಆಗ್ತಾರೆ. ಇದನ್ನೆಲ್ಲ ತಗೊಂಡು ಮೈಂಡಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಏನೋ ಲೇಟಾಗಿ ಎದ್ದೇಳಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ದುರ್ಗಮ್ಮನ ದೇವಸ್ಥಾನ, ಇದು ನಿಟ್ಟುವಳ್ಳಿ ದುರ್ಗಮ್ಮನ ದೇವಸ್ಥಾನ. ನವರಾತ್ರಿ ನಡೀತಾ ಇರೋದ್ರಿಂದ ಪ್ರತಿದಿನ ಒಂದು ಅಲಂಕಾರ, ವಿಶೇಷವಾಗಿ ನಡೆಯುವಂಥ ಪೂಜೆಗಳೆಲ್ಲ ನಡೀತಿರುತ್ತೆ. ನಾನು ಎವ್ರಿ ಫ್ರೈಡೆ ಇಲ್ಲಿ ದೀಪ ಕೂಡ ಹಚ್ತಾ ಇದ್ದೀನಿ, ನಿಂಬೆಹಣ್ಣಿನ ದೀಪ. ಈ Friday already 8th week, means 8 ವಾರಗಳು. ನನಗೆ ನಂಬಕ್ಕಾಗ್ತಿಲ್ಲ ಅಷ್ಟು ವಾರಗಳಾಯ್ತಾ ಅಂತಂದರೆ. ಇನ್ನು ಇಲ್ಲಿ ನವರಾತ್ರಿ ಅಂತ ಹೇಳಿ ದೇವಿನ ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನ ಅದರದ್ದೇ ಆಗಿರುವಂಥ ಪೂಜೆ ಮತ್ತು ಏನೋ ಅದ್ರ ಬಗ್ಗೆ ಕಥೆಗಳು ಹೇಳ್ತಾರಲ್ಲ, ಸೊ ಅದೆಲ್ಲ ಆಗ್ತಿರುತ್ತೆ, ಕುಂಕುಮಾರ್ಚನೆ ಆಗ್ತಿರುತ್ತೆ. ಆ್ಯಂಡ್ ನಾನು ಮಂತ್ರ ಹೇಳ್ತಾ ಇದ್ದೀನಿ. ನನ್ನ ಮಂತ್ರ ಹೇಳೋದು ನೋಡಿ ನಮ್ಮ ತಂಗಿ ಫುಲ್ ಶಾಕ್ ಆಗಿಬಿಟ್ಟಿದ್ದಾಳೆ, ಏನಕ್ಕ ಅಷ್ಟು ಜೋರಾಗಿ ಹೇಳ್ತೀಯಾ, ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ ಅಂತೇಳಿ. ನಿಜ ಫ್ರೆಂಡ್ಸ್, ನಾನು ಏನಾದರೂ ಮಂತ್ರಗಳು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನ್ನನ್ನು ಕೂಡ ಮರೆತು ಹೇಳೋದಕ್ಕೆ ಅಲ್ಲಿಗೆ ಗಮನ ಕೊಟ್ಟಿರ್ತೀನಿ. ತುಂಬ ಇಷ್ಟ ನನಗೆ. ಒಂದು 24 ಸರಿ ಸರ್ವಮಂಗಳೇ ಮಾಂಗಲ್ಯ ಇದೆ ಅಲ್ಲ, ಅದನ್ನು ಹೇಳಿ ಕೂತ್ಕೊಂಡಿದ್ದೀನಿ. ನಮ್ಮ ತಂಗಿ ಆಶ್ಚರ್ಯ ಆಗಿದ್ದಾಳೆ, ಏನಕ್ಕೆ ಹಂಗೆ ಹೇಳ್ತೀಯ ಅಂತೇಳಿ. ನಿಜವಾಗ್ಲೂ ಫ್ರೆಂಡ್ಸ್, ಮಂತ್ರಗಳಲ್ಲಿರುವಂಥ ಶಕ್ತಿ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನನ್ನನ್ನು ಉಳಿಸಿರೋದು ಆ ಮಂತ್ರಗಳೇ ಅಂತ ಹೇಳಬೇಕು. ಆ್ಯಕ್ಚುಲಿ ಇನ್ನು ಮೇಲೂ ಕೂಡ ಉಳಿಬೇಕಾಗಿದೆ. ಆ್ಯಂಡ್ ಇನ್ನು ಹೊರಗಡೆ ಎಲ್ಲ ವೆದರ್ ನೋಡಿಕೊಂಡು ನಾನು ನಮ್ಮ ತಂಗಿ ಬಂದು ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾನು ಎಡಿಟ್ಸ್ ಎಲ್ಲ ಮಾಡ್ಕೊತ ಕೂತ್ಕೊಂಡಿದ್ದೆ. ಇನ್ನು ಟೈಮ್ ತುಂಬ ಇದೆ ಅಲ್ಲ ಅಂತ ಹೇಳಿ. ಅಷ್ಟೊತ್ತಿಗೆ ಮಿಂಚು ಎದ್ದಿದ್ದಾಳೆ. ಮಿಂಚುನ ಎದ್ದ ತಕ್ಷಣ ಮತ್ತೆ ಆಟ ಆಡಿಸ್ಬೇಕು, ಅವಳಿಗೆ ಮೂಡ್ ಒಳ್ಳೆ ಫ್ರೆಶ್ ಮಾಡಿಡಬೇಕು. ಅಲ್ಲಿವರೆಗೂ ನಂದು ಡ್ಯೂಟಿ ಇದ್ದಿದ್ದೇ ಇದು. ಅವಳನ್ನ ಈ ಥರ ನಾನು ಏನಾದರೂ ಟ್ರೈನ್ ಅಪ್ ಮಾಡಲಿಲ್ಲ ಅಂದರೆ, ರೀಚಾರ್ಜ್ ಮಾಡಲಿಲ್ಲ ಅಂದರೆ ನನ್ನನ್ನು ಸ್ವಿಚ್ ಆಫ್ ಮಾಡಿಬಿಡ್ತಾಳೆ ಅವಳು. ಅದಕ್ಕೆ ಇದೆಲ್ಲ ಮಾಡ್ತಿರ್ತೀನಿ ಅವಳ ಜೊತೆ ಆಟ ಆಡೋದು. ಬಟ್ ಅವಳು ಸಖತ್ತು ಏನು ನನಗೆ ಒಂಥರ ಹ್ಯಾಪಿ ಪಿಲ್ಸ್ ಅವಳು. ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಸಾಕು, ನಾನಂತೂ ಅವಳಿಗೆ ಹಿಂಸೆ ಕೊಟ್ಟು ಆಟಾಡ್ತೀನಿ ಫ್ರೆಂಡ್ಸ್, ಭಯಂಕರ ಹಿಂಸೆ ಕೊಟ್ಟು ಆಟಾಡ್ತೀನಿ.
ఇట్లా నువ్వు
ಇಲ್ಲಿ ನೋಡಿ ಎಲ್ಲ ಆ್ಯಕ್ಷನ್ಸ್ ಮಾಡ್ತಾಳೆ, ಎಲ್ಲ A to Z ನಾನು ಏನೇ ಹೇಳ್ಕೊಟ್ರು ಕೂಡ ಮಾಡ್ತಾಳೆ.
ఇంకోసారి మళ్ళా ఇట్లా నువ్వు అయ్యో కోప.
ಇದಾಗಿದ್ದ ತಕ್ಷಣ ಇನ್ನು ನನ್ನ ತಿಂಡಿ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಎದ್ದಿದ್ದಾಯಿತು. ಸೊ ಅವರಿಬ್ಬರು ದೊಡ್ಡವರು ಕೂಡ ಎದ್ದರು. ಅವ್ರು ಎದ್ದ ತಕ್ಷಣ ಅವ್ರಿಗೆ ಫಸ್ಟ್ ಕಳಿಸೋದೆ ಬಚ್ಚಲಿಗೆ ಹೋಗಿ ಬ್ರಷ್ ಮಾಡ್ಕೊಂಡು ಹೊರಗೆ ಬನ್ನಿ ಅಂತೇಳಿ. ನಮ್ಮ ಸಣ್ಣವಳಂತೂ ಅಷ್ಟೇ, ಎರಡನೇವಳು ಸೀದಾ ವಾಶ್ರೂಮ್ಗೆ ಹೋಗಿ ಬ್ರಷ್ ಮಾಡ್ಕೊಂಡು ಬರ್ತಾರೆ, then ಸ್ನಾನ ಮಾಡಿಸೋದು. ಆ್ಯಂಡ್ ಇನ್ನು ಈ ಪುಟಾಣಿ ಅಂತೂ ತಲೆ ತಿಂತಾ ಇರ್ತಾಳೆ ಬಿಡಿ ಇವಳು. ಇವತ್ತು ತಿಂಡಿಗೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ, ಎಷ್ಟೋ ದಿನ ಆಯಿತು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಕ್ಯಾಪ್ಸಿಕಮ್ ಹೆಚ್ಕೊತ ಕೂತ್ಕೊಂಡಿದ್ದೀನಿ. ಆ್ಯಂಡ್ ದೇವರ ಹಾಡೆಲ್ಲ ಮುಗೀತು. ಇವಾಗ ನಮ್ದು ಏನೇ ಇದ್ರೂ ಕೂಡ ನಮ್ಮ ಹಾಡುಗಳು ಮೀನ್ಸ್ ಫಿಲ್ಮ್ಯಾಟಿಕ್ ಸಾಂಗ್ಸ್ಗಳನ್ನ ಹೇಳ್ಕೊಂತ ಕೆಲಸ ಮಾಡ್ತಿರ್ತೀನಿ. ಸೊ ಚಿತ್ರಾನ್ನ ಅಂತೂ ರೆಡಿ ಆಯಿತು. ಕ್ಯಾಪ್ಸಿಕಮ್ ಹಾಕಿರೋ ಅಂಥ ರೈಸು ನಮ್ಮ ಮಿಟ್ಟು ಇಷ್ಟಪಟ್ಟು ತಿಂತಾಳೆ ಈ ಚಿತ್ರಾನ್ನನ, ಅದಕ್ಕೆ ಅವಳಿಗೋಸ್ಕರನೇ ಕೆಲವೊಂದಷ್ಟು ತಿಂಡಿಗಳು ನಾನು ಮಾಡೋದು. ಇನ್ನೆಲ್ಲರೂ ಕೂಡ ತಿಂಡಿ ತಿನ್ಕೋಂತ ಕೂತಿದ್ದೀವಿ. ಜಯಂತ್ ಕೂಡ ಅಷ್ಟೇ, ಅವರು, ನಾನು, ಚಿಟ್ಟಿ ಎಲ್ಲ. ಚಿಟ್ಟಿ ಇದಾನಲ್ಲ, ಏನು ಮಾಡ್ದೆ ಅಂತಂದರೆ ಹಾಡು ತೆಗೆದು ಗಾಳಿಪಟ ಮೂವಿ ಹಾಕೊಂಡಿದ್ದಾನೆ. ನಮಗಂತೂ ತುಂಬ ಇಷ್ಟ ಗಾಳಿಪಟ ಮೂವಿ, ಅದು ಎಷ್ಟು ಸರಿ ನೋಡಿದ್ರು ಕೂಡ ಬೇಜಾರಾಗಲ್ಲ. ಆ್ಯಂಡ್ ನಾನು ಬೆಂಗಳೂರಲ್ಲಿದ್ದಾಗ ಫಸ್ಟ್ ನೋಡಿದ ಫಿಲ್ಮ್ ಅದು, ಅದು ಕೂಡ ನನಗೊಂಥರ ಮೆಮೊರಿ. ಹಾಗಾಗಿ ಅದನ್ನು ಎಷ್ಟು ದಿನ ಎಷ್ಟು ಸರಿ ನೋಡಿದ್ರು ಕೂಡ ಬೇಜಾರಾಗಲ್ಲ. ಅದರಲ್ಲೂ ನಮ್ಮ ಚಿಟ್ಟಿಗೆ ಕೆಲವೊಂದಷ್ಟು ಫಿಲ್ಮ್ಸ್ ತೋರಿಸ್ಬಿಟ್ಟಿದ್ದೀನಿ ನಾನು. ಚಿಟ್ಟಿದು ನೋಡು ತುಂಬ ಕಾಮಿಡಿ ಇರುತ್ತೆ ಅಂತೇಳಿ. ಆ ಥರದ ಮೂವೀಸ್ ಅಂತೂ ಅವನು ನನಗೆ ಹಾಕಿ ತೋರಿಸ್ತಾನೆ, ಅಮ್ಮ ನೀನು ಹೇಳಿದ್ದಲ್ಲಮ್ಮ ನೋಡೋಣ ಬಾ ಅಂತೇಳಿ. ಸೊ ಹಾಗೆ ಇನ್ನು ಇವತ್ತಿನ ದಿನನ ನಾನು ನನ್ನ ರೋಟೀನ್ ಮಾರ್ನಿಂಗ್ ಪೂಜೆ ಹಿಡಿದಾಗ ಯಾವ ಥರ ಇರುತ್ತೆ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ರೆಗ್ಯುಲರ್ ಆಗಿ ಸಂಡೇ ಆಗಿರೋದ್ರಿಂದ ಮನೇಲಿರ್ತೀವಿ, ಬೇರೆ ಬೇರೆ ಕೆಲಸಗಳು ನೋಡ್ಕೊತೀವಿ. ಇದೇ ಥರದೊಂದು ರೋಟೀನ್ಸ್ನ ಫಾಲೋ ಮಾಡಬೇಕು. ಇನ್ನು ಮಕ್ಕಳಿಗೆಲ್ಲ ಫ್ರೆಶ್ ಅಪ್ ಮಾಡಬೇಕು, ಅದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಇವತ್ತು. ಆ್ಯಂಡ್ ಡೈಲಿ ಲಾಗ್ಸನ್ನು ಅಪ್ಲೋಡ್ ಗ್ಯಾರಂಟಿ ಮಾಡ್ತೀನಿ ನಾಳೆಯಿಂದ. ಆ್ಯಂಡ್ ಇದು ಇವತ್ತು ಪೂಜೆ ಏನು ಹಿಡಿದಿದ್ದೀನಿ, ಈ ಥರದೊಂದು ರೋಟೀನ್ ನಮ್ಮ ಮಾರ್ನಿಂಗ್ ಇರುತ್ತೆ ಅನ್ನೋ ಕಾರಣಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ.
ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ಯಾರೆಲ್ಲ ಮಿಸ್ ಮಾಡ್ಕೊತಾ ಇದ್ರಿ ಲಾಗ್ಸ್ನ ಅವರು ಕೂಡ sorry, but definitely next upcoming ವ್ಲಾಗ್ಸನ್ನು ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಒಂದೇ ಒಂದು ಲೈಕ್ ಮಾಡೋದು ಮರಿಬೇಡಿ ಅಲ್ವಾ. ಮತ್ತು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕೀಪ್ ವಾಚಿಂಗ್, ಬಾಯ್.